ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಾಲರ್ ಕಟಿಂಗ್ ಯಾವ ರೀತಿ ಮಾಡೋಂತ ತೋರಿಸ್ತೀನಿ. ನೋಡಿ, ಸ್ಕೂಲ್ ಯೂನಿಫಾರ್ಮ್ಗೆ ಕಾಲರ್ ಕಟಿಂಗ್ ಯಾವ ರೀತಿ ಮಾಡ್ಬೇಕಂತ ತೋರಿಸ್ತೀನಿ. ಸ್ನೇಹಿತರೆ, ಇದರಲ್ಲಿ ನೋಡಿ ಎರಡು ಥರ ಇದೆ. ಇದು ಟೂ ಪೀಸ್ ಕಾಲರ್ ಒಂದು ಮಾಡ್ಬೋದು ನಾವು, ಹಾಗೆ ಇದು ಸಿಂಗಲ್ ಪೀಸ್ ಕಾಲರು. ನಾವೆಲ್ಲ ಶರ್ಟಿಗೆ, ನಾವು ದೊಡ್ಡವ್ರ ಶರ್ಟಿಗೆಲ್ಲ ಏನು ಮಾಡ್ತೀವಿ ಅಂದರೆ ಟೂ ಪೀಸ್ ಕಾಲರ್ ಅಂತ ಬರುತ್ತೆ ಸ್ನೇಹಿತರೆ. ಆ ರೀತಿ ನಾವು ಅದನ್ನು ಕಟ್ ಮಾಡ್ಕೊತೀವಿ, ಹಾಗೆ ಸ್ಟಿಚ್ ಮಾಡ್ತೀವಿ. ಈ ಸ್ಕೂಲ್ ಯೂನಿಫಾರ್ಮಿಗೆಲ್ಲ ಈ ಸಿಂಗಲ್ ಸ್ಟಿಚ್ ಸಾಕಾಗುತ್ತೆ ನೋಡಿ, ಸಿಂಗಲ್ ಪೀಸ್ ಸಾಕಾಗುತ್ತೆ. ನಾನು ನಿಮ್ಗೆ ಈಸಿಯಾಗಿ ಸಿಂಗಲ್ ಸ್ಟಿಚ್ ಮಾಡೋದನ್ನೇ ತೋರಿಸ್ಕೊಡ್ತೀನಿ. ಹಾಗೆ ಸ್ನೇಹಿತರೆ, ಕಟಿಂಗು ಸ್ಟಿಚಿಂಗು ಎರಡು ತೋರಿಸ್ತೀನಿ ವಿಡಿಯೋದಲ್ಲಿ. ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲಿಗೆ ನೋಡಿ, ಈ ನಾನು ಯೂನಿಫಾರ್ಮ್ ಹೊಲಿತಾ ಇದ್ದೀನಿ. ಇದು ಬಂದು ಸೆಕೆಂಡ್ ಸ್ಟ್ಯಾಂಡರ್ಡ್ ಹುಡುಗಂದು ಯೂನಿಫಾರ್ಮು. ಇದು ಹದಿಮೂರು ಇಂಚು ನಮಗೆ ಕಾಲರ್ ಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಇದು ಹದಿಮೂರು ಇಂಚು ಕಾಲರ್ ಬೇಕಾಗುತ್ತೆ. ನಾವು ಮೆಜರ್ಮೆಂಟ್ ತಗೊಂಡ್ರ ಪ್ರಕಾರ ಹದಿಮೂರು ಇಂಚ್ ಬೇಕು. ನಾನು ಕಾಲರ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಬಾಡಿಯನ್ನು. ಇವಾಗ ಕಾಲರನ್ನು ಇದಕ್ಕೆ ರೆಡಿ ಮಾಡೋಣ ಸ್ನೇಹಿತರೆ. ನೋಡಿ, ಅದಕ್ಕಿಂತ ಮುಂಚೆ ನಾನು ಕ್ಯಾನ್ವಾಸ್ ತಗೊಂಡಿದ್ದೀನಿ. ನೋಡಿ, ಇದರಲ್ಲಿ ಎರಡು ಥರ ಕ್ಯಾನ್ವಾಸ್ ಬರುತ್ತೆ ಸ್ನೇಹಿತರೆ. ಇದರಲ್ಲಿ ನಮಗೆ ಹೆವಿ ಕ್ವಾಲಿಟಿ ಕ್ಯಾನ್ಸರ್ ಕ್ಯಾನ್ವಾಸ್ ಬರುತ್ತೆ. ಇದು ಪೇಪರ್ ಕ್ಯಾನ್ವಾಸ್ ತಗೊಂಡಿದ್ದೀನಿ ನಾನು. ಇದರಲ್ಲೇ ಕೂಡ ನಾನು ಇವಾಗ ನಿಮಗೆ ಕಟ್ ಮಾಡಿ ಸ್ಟಿಚ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಾನು ಹೇಳಿದೆ ನಿಮಗೆ ಹದಿಮೂರು ಇಂಚು ಲೆಂತ್ ನಮಗೆ ಕಾಲರ್ ಬೇಕು ರೆಡಿ ಅಂತೇಳಿ. ನೋಡಿ, ನಾನು ಆರೂವರೆ, ನಮಗೆ ಫಿಟ್ಟಿಂಗ್ ಬಂದು ಆರೂವರೆ, ಹದಿಮೂರು ಇಂಚ್ ಬೇಕು ಸ್ನೇಹಿತರೆ. ಹದಿಮೂರು ಅರ್ಧ ಬಂದು ನಮಗೆ ಆರೂವರೆ ಬರುತ್ತೆ. ನೋಡಿ, ಇದನ್ನು ಎರಡು ಭಾಗ ಮಾಡಿದಾಗ ನಮಗೆ ಆರೂವರೆ ಬರುತ್ತೆ. ನಾನು ಇದನ್ನು ಒಂದು ಫೋಲ್ಡ್ ಹಾಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಆರೂವರೆಗೆ ನಾನು ಮಾರ್ಕ್ ಮಾಡ್ಕೊತ ಇದ್ದೀನಿ ಮೊದಲಿಗೆ. ಸ್ನೇಹಿತರೆ ನೋಡಿ, ಇದನ್ನು ನಾನಿವಾಗ ಒಂದು ಲೈನ್ ಹಾಕತ್ತೀನಿ. ಇದು ಎಕ್ಸ್ಟ್ರಾ ಇರೋದ್ರಿಂದ ನಾನು ಒಂದು ಲೈನ್ ಹಾಕ್ತೀನಿ. ನೋಡಿ, ಕೆಳಗಡೆಗೆ ಎಷ್ಟು ಮೆಜರ್ಮೆಂಟ್ ತಗೊಂತೀನಿ ಅಂತ ಹೇಳ್ತೀನಿ ನಿಮಗೆ. ನೋಡಿ, ಇಲ್ಲಿಗೆ ಆರೂವರೆ ಅಂದರೆ ಹದಿಮೂರು ಇಂಚು ನಮಗೆ ಇಲ್ಲಿ ಫಿಟ್ಟಿಂಗ್ ಆಗುತ್ತೆ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೋಡಿ, ಕೆಳಗಡೆ ಪಟ್ಟಿ ಸ್ನೇಹಿತರೆ, ಇದು ಬಂದು ನೋಡಿ ನಾನು ಒಂದು ಕಾಲು ಇಂಚ್ ಇಡ್ತಾ ಇದ್ದೀನಿ. ಇಲ್ಲಿ ಬಂದು ಒಂದು ಕಾಲು ಇಂಚ್ ಇಡ್ತಾ ಇದ್ದೀನಿ. ಇಲ್ಲಿ ಮತ್ತೆ ಒಂದು ಕಾಲಿಗೆ ಇನ್ನೂ ಒಂದು ಲೈನ್ ಹಾಕೊಂಬಿಡಿ. ನೋಡಿ, ಇವಾಗ ಸ್ನೇಹಿತರೆ ನೋಡಿ, ಇಲ್ಲಿಗೆ ಫಿಟ್ಟಿಂಗ್ ಹೇಳಿದೆ ನಾನು. ಎಕ್ಸ್ಟ್ರಾ ಬೇಕು ಇಲ್ಲಿ ಒಂದು ನಮ್ಗೆ ಕಾಜೆ, ಒಂದು ಕಾಜೆ ಮಾಡಲಿಕ್ಕೆ ಹಾಗೆ ಗುಂಡಿ ಹಚ್ಚಲಿಕ್ಕೆ ಬೇಕಲ್ಲ, ನಮಗೆ ಎಕ್ಸ್ಟ್ರಾ ಬೇಕು. ಅದಕ್ಕೆ ಮುಕ್ಕಾಲು ಇಂಚು ನಾನು ಎಕ್ಸ್ಟ್ರಾ ತಗೊಂತ ಇದ್ದೀನಿ. ನೋಡಿ, ಮುಕ್ಕಾಲು ಇಂಚು ನಾನು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊತ ಇದ್ದೀನಿ. ನೋಡಿ, ಈ ಥರ ಕ್ರಾಸಲ್ಲಿ ನಾವು ಮಾರ್ಕ್ ಮಾಡ್ಕೋಬೇಕು ಸ್ನೇಹಿತರೆ. ನೋಡಿ, ಇದು ಟೂ ಪೀಸ್ ಕಾಲರ್ ಆದರೆ ಇಲ್ಲಿ ಕ್ರಾಸಲ್ಲಿ ಬರುತ್ತೆ. ಇದು ಸಿಂಗಲ್ ಪೀಸ್ ಕಾಲರ್ ಅಂತ ನಾನು ಮೊದಲಿಗೆ ಹೇಳಿದೆ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ನೋಡಿ, ಇವೆರಡು ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೊಳ್ರಿ ನೀವು ಈಸಿಯಾಗಿ. ನಿಮಗೆ ಒಂದು ಸೇಪ್ ಬೇಕು ಸ್ನೇಹಿತರೆ, ನಮಗೆ ಇಲ್ಲಿ ಇಲ್ಲ ಅಂದರೆ ಫಿನಿಶಿಂಗ್ ನೀಟಾಗಿ ಕೂರಲ್ಲ. ನೋಡಿ, ಇಲ್ಲಿಂದ ಸ್ವಲ್ಪ ಈ ಸೇಪಲ್ಲಿ ನಾವು ಇದನ್ನು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಅಲ್ಲಿಂದ ಹಾಗೆ ಸ್ನೇಹಿತರೆ, ಇಲ್ಲಿ ಒಂದು ಸ್ವಲ್ಪ ಒಳಗಡೆ ಬರಬೇಕು. ನೋಡಿ, ಒಂದು ಕಾಲು ಇಂಚಿನಷ್ಟು ಒಳಗಡೆ ಬರಬೇಕು. ಇಲ್ಲಿಂದ ಸ್ನೇಹಿತರೆ ನೋಡಿ, ದೊಡ್ಡ ದೊಡ್ಡದು ಆದರೆ ನಿಮಗೆ ಪರ್ಫೆಕ್ಟಾಗಿ ತೋರಿಸ್ಕೊಡ್ಬೋದು ಇಷ್ಟಿಷ್ಟೇ ಇಂಚ್ ಇಡಿ ಅಂತ. ಇದನ್ನು ಒಂದು ಸೇಪಲ್ಲಿ ತೆಗೆದ್ರೆ ಸಾಕಾಗುತ್ತೆ ಸ್ನೇಹಿತರೆ. ನೋಡಿ, ಈ ಸೇಪಲ್ಲಿ ನೀವು ಕಟ್ ಮಾಡಿದರೆ ಸಾಕಾಗುತ್ತೆ. ಈ ಈ ಸೇಪ್ ಏನಕ್ಕಂದ್ರೆ ಸ್ನೇಹಿತರೆ ನೋಡಿ, ಫಿಟ್ಟಿಂಗ್ ಕರೆಕ್ಟಾಗಿ ಕೂರುತ್ತೆ ಇದು. ನೀವು ಇದೇ ರೀತಿಯೇ ಕಟ್ ಮಾಡಬೇಕು. ನೋಡಿ, ಇವಾಗ ನಾವು ಆರೂವರೆ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಂಡಿವಿ ಸ್ನೇಹಿತರೆ. ನೋಡಿ, ಇದಕ್ಕೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ತೀನಿ. ಸ್ಟ್ರೈಟಾಗೆಲ್ಲ ಸ್ವಲ್ಪ ಕ್ರಾಸಲ್ಲಿ ಲೈನ್ ಹಾಕೋಬೇಕು. ನೋಡಿ ಸ್ನೇಹಿತರೆ, ಇದನ್ನ ಯಾವ ರೀತಿ ಬೇಕಾದರೂ ಮಾಡ್ಬೋದು ನೀವು. ಇದು ಮಾತ್ರ ಪರ್ಫೆಕ್ಟ್ ಆಗಿರ್ಬೇಕು. ಇದು ಮಾತ್ರ ಬೇಕಾದರೆ ಒಳಗೆ ಈ ಥರ ಬೇಕಾದರೂ ನಾವು ಕಾಲರನ್ನು ರೆಡಿ ಮಾಡ್ಕೋಬೋದು, ಇಲ್ಲಿ ಈ ಥರ ಮಾಡ್ಕೋಬೋದು. ಇದು ಸ್ಕೂಲ್ ಯೂನಿಫಾರ್ಮ್ ಆಗಿರೋದ್ರಿಂದ ನಾವು ಸಿಂಪಲ್ ಆಗಿ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇಲ್ಲಿ ನಾನು ಒಂದು ಕಾಲು ಇಂಚ್ ಬಿಟ್ಕೊಂಡಿದ್ದೀನಿ. ಇಲ್ಲಿ ಕೂಡ ನಮಗೆ ಒಂದು ಕಾಲು ಇಂಚು ಅಥವಾ ಒಂದೂವರೆ ಇಂಚ್ ಮಾತ್ರ ಬಿಡ್ಬೇಕು ಸ್ನೇಹಿತರೆ. ನೋಡಿ, ಒಂದೂವರೆ ಇಂಚು ನಾನು ಬಿಡ್ತಾ ಇದ್ದೀನಿ, ಇಲ್ಲಿ ಒಂದೂವರೆ ಇಂಚ್ ಬಿಡ್ತಾ ಇದ್ದೀನಿ. ಇಲ್ಲಿ ಕೂಡ ನೀವು ಒಂದು ಒಂದು ಮುಕ್ಕಾಲು ಇಂಚು ಜಾಸ್ತಿ, ಒಂದು ಒಂದೂವರೆ ಅಂದರೆ ಇಲ್ಲಿ ಎರಡು ಇಂಚ್ ಬಿಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ನೋಡಿ, ಇಲ್ಲಿ ಎರಡು ಇಂಚ್ ಬಿಡ್ತಾ ಇದ್ದೀನಿ. ಒಂದು ಸೇಪ್ ಬರ್ಬೇಕು ನಮಗೆ, ಹಾಗಾಗಿ ನೋಡಿ ಎರಡು ಅಂದರೆ ಎರಡು ಕಾಲು ಇಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಒಂದು ಸೇಪ್ ನೀಟಾಗಿ ಒಂದು ಸೇಪ್ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನು ಬೇಕಾದರೆ ನೀವು ಎಷ್ಟಾದರೂ ಇಡ್ಬೋದು ಸ್ನೇಹಿತರೆ. ಇದಕ್ಕೆ ನೋಡಿ, ಇದಕ್ಕೆ ಈ ಥರ ಸ್ವಲ್ಪ ಕ್ರಾಸ್ ಶೇಪಲ್ಲಿ ನಾವು ಇದಕ್ಕೆ ಮಾರ್ಕ್ ಮಾಡ್ಕೋಬೇಕು ಸ್ನೇಹಿತರೆ. ನೋಡಿ ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇದನ್ನ ಇನ್ನೂ ಒಂದು ಹೇಳ್ತೀನಿ ನಿಮಗೆ. ಇದು ನಾನು ಪ್ರೆಸ್ಸಿಂಗ್ ಮಾಡ್ಕೊಂತ ಇಲ್ಲ, ಡೈರೆಕ್ಟಾಗಿ ಹಚ್ತೀನಿ. ನೀವು ಐರನ್ ಬಾಕ್ಸಲ್ಲಿ ಪ್ರೆಸ್ಸಿಂಗ್ ಮಾಡ್ಕೊಂಡು ಹಚ್ಬೇಕಾಗತ್ತೆ. ನಾನು ನಿಮಗೆ ಒಂದು ಕಾಲು ಇಂಚು ಜಾಸ್ತಿ ತಗೊತಾ ಇದ್ದೀನಿ ಸ್ನೇಹಿತರೆ ಇದನ್ನು. ಹಾಗಾಗಿ ನಾನು ಸ್ಟಿಚ್ ಇದ್ರ ಮೇಲೆ ಬಿಡ್ತೀನಿ, ತೋರಿಸ್ತೀನಿ ನಾನು ನಿಮಗೆ. ವೀಡಿಯೋನ ಕೊನೆವರೆಗೂ ನೋಡಿ, ಗೊತ್ತಾಗುತ್ತೆ ನಿಮ್ಗೆ ಈಸಿಯಾಗಿ. ನೋಡಿ, ಒಂದು ಒಂದು ನೂಲಿನಷ್ಟು ನಾನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನಾನು ಅದ್ರ ಮೇಲೆ ಸ್ಟಿಚ್ ಬೀಳೋದ್ರಿಂದ ಒಂದು ನೂಲಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಸ್ನೇಹಿತರೆ. ನಾವು ನಾವು ಶರ್ಟಿಗೆಲ್ಲ ಈ ಈ ಥರ ಬಿಡಲ್ಲ, ಏನಕ್ಕಂದರೆ ಅಂಟ್ಕೊಂಡ್ರೆ ಸ್ನೇಹಿತರೆ ಈಸಿಯಾಗಿ ಬಿಡ್ಬೋದು. ನಾವು ಈ ಎಂಡ್ ಇರುತ್ತಲ್ಲ, ಈ ಎಂಡಿಗೆ ನಾವು ಕ್ಲೀನಾಗಿ ಸ್ಟಿಚ್ ಬಿಟ್ಕೊಂಡ್ಬಿಡ್ಬೋದು ಸ್ನೇಹಿತರೆ. ನೋಡಿ, ನಾನು ಈ ಥರ ಇವಾಗ ಕಾಲರನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇವಾಗ ನೋಡಿ, ಇದನ್ನು ಈ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ನಾನು ಈ ಥರ ಇದನ್ನು ಅಟ್ಯಾಚ್ ಮಾಡ್ಕೋಬೇಕು. ನೀವಿಲ್ಲ ಅಂದರೆ ಐರನ್ ಮಾಡ್ಕೊಂಬಿಡಿ ಸ್ನೇಹಿತರೆ, ಈಸಿ ಆಗುತ್ತೆ ನಿಮಗೆ. ನೋಡಿ, ನಾನು ಐರನ್ ಮಾಡ್ಕೊಂಡಿಲ್ಲ, ನನಗೆ ಡೈರೆಕ್ಟಾಗಿ ಹಚ್ತಾ ಇದ್ದೀನಿ, ಅದು ಲೇಟ್ ಆಗುತ್ತೆ ಅನ್ನೋದಕ್ಕೋಸ್ಕರ. ನೋಡಿ, ಒಂದು ಸೆಂಟ್ರಿಗೆ ನಾನು ಹೊಲ್ ಎಲ್ಲಕ್ಕೋಸ್ಕರ ಹೊಲಿಗೆ ಬಿಟ್ಕೊತಾ ಇದ್ದೀನಿ ಇಲ್ಲಿ ಸ್ನೇಹಿತರೆ. ನೋಡಿ, ಇದು ಫಿಕ್ಸ್ ಇದ್ರೆ ಏನು ತೊಂದರೆ ಇಲ್ಲ ಸ್ನೇಹಿತರೆ, ಇದು ಇಲ್ಲಿ ಫೋಲ್ಡಿಂಗ್ ಆಗುತ್ತೆ, ಹಾಗಾಗಿ ನಾನು ಅದ್ರ ಮೇಲೆ ಬಿಟ್ಕೊಂಡಿದ್ದೀನಿ. ನೋಡಿ, ಇದನ್ನ ಇವಾಗ ಇದನ್ನ ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಇದನ್ನ ಪೇಪರ್ ಕ್ಯಾನ್ವಾಸ್ ಎಲ್ಲ ಮಾಡ್ತಾ ಇದ್ದೀನಿ, ಎಷ್ಟು ನೀಟಾಗಿ ಬರ್ತಿದೆ ಅಂತ.
ಸ್ನೇಹಿತರೆ ನೋಡಿ, ಈ ಥರ ನಾನು ಅಂಟ್ಸ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಅಟ್ಯಾಚ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ಈ ರೀತಿ ಇದನ್ನು ಅಟ್ಯಾಚ್ ಮಾಡಬೇಕು. ನೋಡಿ, ಈ ರೀತಿ ಇದನ್ನು ನಾನು ಅದಕ್ಕೆ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ನಾನು ಒಂದು ಕಾಲು ಇಂಚು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ, ನಿಮಗೆ ತೋರಿಸಿದೆ. ಈ ರೀತಿ ಇದನ್ನು ನಾನು ಸ್ಟಿಚ್ ಬಿಡ್ತಾ ಇದ್ದೀನಿ, ಇದ್ರ ಮೇಲೆ ಇದ್ರ ಮೇಲೆ ಸೇರಿಸ್ಬಿಡ್ತಾ ಇದ್ದೀನಿ. ಏನಂದ್ರೆ ಸ್ನೇಹಿತರೆ, ಇದು ಪೇಪರ್ ಕ್ಯಾನ್ವಾಸ್ ಇರೋದ್ರಿಂದ ಈಸಿಯಾಗಿ ಫೋಲ್ಡ್ ಆಗುತ್ತೆ ಸ್ನೇಹಿತರೆ. ನೀವು ನಾವು ಕ್ಯಾನ್ವಾಸ್, ಕಾಟನ್ ಕ್ಯಾನ್ವಾಸ್ ಆದರೆ ಈ ಥರ ಫೋಲ್ಡ್ ಆಗಲ್ಲ ಅದು. ಹಾಗಾಗಿ ಅದ್ರ ನಾವು ಎಂಡಿಗೆ ಸ್ಟಿಚ್ ಬಿಡಬೇಕಾಗುತ್ತೆ ಇಲ್ಲಿಗೆ. ಸ್ನೇಹಿತರೆ ನೋಡಿ, ನಾನು ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಂತೀನಿ. ಕ್ಯಾನ್ವಾಸ್ ಅಳತಿ ಬಿಟ್ಕೊಂಡು ಉಳಿದ ಬಟ್ಟೆನೆಲ್ಲ ಕಟ್ ಮಾಡೋಣ. ನಮಗೆ ಟರ್ನ್ ಮಾಡಲಿಕ್ಕೆ ಚೆನ್ನಾಗುತ್ತೆ ಸ್ನೇಹಿತರೆ, ಜಾಸ್ತಿ ಬಟ್ಟೆ ಬಿಡಬಾರ್ದು ಇಲ್ಲಿ ಸ್ನೇಹಿತರೆ. ಹಾಗೆ ನೋಡಿ, ಈ ಈ ಕ್ರಾಸ್ ಇದೆಯಲ್ಲ ಸ್ನೇಹಿತರೆ, ಇಲ್ಲಿ ಇಲ್ಲಿ ಕಾರ್ನರಲ್ಲಿ ನಾವು ಇದನ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದ್ರೆ ಫಿನಿಶಿಂಗು ಬರಲ್ಲ ಸ್ನೇಹಿತರೆ. ನೋಡಿ, ಇಲ್ಲಿ ಕಟ್ ಮಾಡ್ಕೋಬೇಕು, ಒಂದು ಸ್ವಲ್ಪ ಬಿಟ್ಟು ಕಟ್ ಮಾಡ್ಕೋಬೇಕು. ನೋಡಿ, ಎರಡು ಕಡೆ ಕೂಡ ಕಟ್ ಮಾಡ್ಕೋಬೇಕು. ಸಿಂಗಲ್ ಪೀಸ್ ಆದ್ರೆ ಸ್ನೇಹಿತರೆ ಹಿಂಗೆ ಕಟ್ ಮಾಡೋದು, ಡಬಲ್ ಪೀಸ್ ಆದ್ರೆ ನಮಗೆ ಟೂ ಪೀಸ್ ಕಾಲರ್ ಆದ್ರೆ ಸ್ನೇಹಿತರೆ ಈ ತರ ಕಟ್ ಬರಲ್ಲ, ಇದು ಸಪ್ರೇಟ್ ಬರುತ್ತೆ, ಇದೇ ಸಪ್ರೇಟ್ ಬರುತ್ತೆ. ನಾವು ಶರ್ಟಿಗೆಲ್ಲ ಆ ರೀತಿನೇ ಮಾಡೋದು. ನಿಮಗೆ ಯಾವ ಥರ ಕಾಲರು ನಿಮಗೆ ಕಟಿಂಗ್ ಬೇಕಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ನಿಮಗೆ ಅದ್ರದ್ದು ವಿಡಿಯೋ ಮಾಡಿ ಹಾಕ್ತೀನಿ. ಸ್ನೇಹಿತರೆ ನೋಡಿ, ಯಾರಿಗಾದರೂ blouse cut blouse cutting stitching cutting video ಬೇಕಂದ್ರೆ ದಯವಿಟ್ಟು ನಮ್ಮದು ಇನ್ನೊಂದು ಚಾನಲ್ ಇದೆ ಸ್ನೇಹಿತರೆ. ನೋಡಿ, ರಾಟೇಶ್ ಶಿವಾನಂದ್ ಅಂತೇಳಿ ಇನ್ನೊಂದು ಚಾನಲ್ ಇದೆ. ಅದರಲ್ಲಿ ನಾವು ಲೇಡೀಸ್ ಮಾತ್ರ ಹಾಕ್ತೀನಿ. ಇದರಲ್ಲಿ ಯೂನಿಫಾರ್ಮು ಹಾಗೆ ಶರ್ಟು ಪ್ಯಾಂಟಿಂದು ಇದ್ರ ಕಟಿಂಗ್ ವಿಡಿಯೋ ಸ್ಟಿಚಿಂಗ್ ವಿಡಿಯೋ ಹಾಕ್ತೀನಿ. ಅದರಲ್ಲಿ ಲೇಡೀಸ್ ಮಾತ್ರ ಹಾಕ್ತೀನಿ ಸ್ನೇಹಿತರೆ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನೋಡಿ, ರಾಟೇಶ್ ಶಿವಾನಂದ್ ಅಂತಿದೆ. ಹಾಗೆ ಆ ವಿಡಿಯೋ ಈ ವಿಡಿಯೋ ಕೆಳಗಡೆ ಆ ಲಿಂಕನ್ನು ಕೊಟ್ಟಿರ್ತೀನಿ ಸ್ನೇಹಿತರೆ ಆ ಚಾನಲ್ದು, ದಯವಿಟ್ಟು ನೋಡಿ. ಹಾಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇದಕ್ಕೆ ಒಂದು ಸ್ಟಿಚ್ ಬಿಟ್ಕೊಂತ ಇದ್ದೀನಿ ನಾನು ಎಂಡಿಗೆ. ಸ್ನೇಹಿತರೆ ನೋಡಿ, ಈ ಥರ ಕಾಲರು ರೆಡಿ ಆಯಿತು. ಇವಾಗ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾವು ಇದೇ ಕ್ರಾಸ್ ಟೈಪಲ್ಲಿ ಕಟ್ ಮಾಡ್ಕೋಬೇಕು, ಕಟ್ ಮಾಡ್ಕೋಬೇಕು.
ಸ್ನೇಹಿತರೆ ನೋಡಿ, ಈ ಥರ ಕಟ್ ಮಾಡ್ಕೊಂಡ ನಂತರ ನಮಗೆ ಕಾಲರ್ ಅನ್ನೋದು ರೆಡಿ ಆಯಿತು ಸ್ನೇಹಿತರೆ. ಇದು ಸಿಂಗಲ್ ಪೀಸ್ ಕಾಲರು. ನೋಡಿ, ಸೆಂಟ್ರಿಗೆ ಒಂದು ನ್ಯಾಚ್ ಹಾಕೊಂಡಿದ್ದೀನಿ. ಇವಾಗ ನಾವು ಬಾಡಿ ಪಾರ್ಟ್ ತಗೋಣ ಸ್ನೇಹಿತರೆ. ಬಾಡಿಗೆ ಇದನ್ನ ಅಟ್ಯಾಚ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಅಟ್ಯಾಚ್ ಮಾಡ್ಬೇಕು ಅನ್ನೋದನ್ನ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ನೋಡಿರ್ಬೇಕು ಸ್ನೇಹಿತರೆ, ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ. ಅದ್ರ ಮುಂದಿನ ಭಾಗನೇ ಇದು. ನಾನು ಒಂದೇ ಶರ್ಟಿಂದ ಏನಕ್ಕೆ ಹೇಳ್ತೀನಿ ಅಂದರೆ ಸ್ನೇಹಿತರೆ, ನಿಮ್ಗೆ ಈಸಿ ಆಗಲಿ ಅರ್ಥ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಕಂಪ್ಲೀಟ್ ವಿಡಿಯೋ ಮಾಡ್ತೀನಿ. ಒಂದು ಶರ್ಟ್ ಕಟ್ ಮಾಡಿದ್ರು ಕೂಡ ಅದು ಕಟಿಂಗು ಸ್ಟಿಚಿಂಗು ಎರಡೂ ವಿಡಿಯೋ ಹಾಕ್ತೀನಿ ನಾನು. ಸ್ನೇಹಿತರೆ ನೋಡಿ, ನಾನು ಕಾಜಾಪಟ್ಟಿ ಇವೆರಡನ್ನೂ ಈ ಥರ ಸೇರ್ಸ್ಕೊಂಡಿದ್ದೀನಿ. ಸೇರ್ಸ್ಕೊಂಡು ಸೀದಾ ಇದೆಯಲ್ಲ ಅಂತ ನೋಡ್ಕೊಳ್ರಿ. ನೋಡ್ಕೊಂಡ ನಂತರ ನೋಡಿ ಸ್ನೇಹಿತರೆ, ಈ ಥರ ನಾವು ಮೆಜರ್ಮೆಂಟ್ ನೋಡಬೇಕಾಗತ್ತೆ. ನೋಡಿ, ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಿ ಈ ಥರ. ಸ್ನೇಹಿತರೆ ನೋಡಿ, ಇವಾಗ ಸ್ವಲ್ಪ ಜಾಸ್ತಿ ಇಷ್ಟು ಕಟ್ ಮಾಡ್ಕೋಬೇಕಾಗುತ್ತೆ, ನಮಗೆ ಕಡಿಮೆ ಆಗುತ್ತೆ ಕಾಲರಿಗೆ. ನೋಡಿ, ಈ ಥರ ನೋಡ್ಕೊಳ್ರಿ, ಒಂದು ಕಾಲು ಇಂಚು ಕಡಿಮೆ ಕಟ್ ಮಾಡ್ಕೊಳ್ರಿ ಸ್ನೇಹಿತರೆ. ನೋಡಿ, ಇವಾಗ ಇಲ್ಲಿಗೆ ಬರ್ತಾ ಇದೆ. ನಾನು ಇಲ್ಲಿಗೆ ನ್ಯಾಚ್ ಹಾಕಂತೀನಿ. ನ್ಯಾಚ್ ಹಾಕೊಂಡ ನಂತರ ನೋಡಿ ಇದು ಹೆಂಗಿದೆಯೋ ಆ್ಯಸ್ it is ನಾವು ಹಾಗೆ ಕಟ್ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವಾಗ ಕರೆಕ್ಟ್ ಆಗ್ತಾಯಿದೆ. ಇದಕ್ಕೆ ಅಟ್ಯಾಚ್ ಮಾಡೋಣ. ಸ್ನೇಹಿತರೆ ನೋಡಿ, ನಾನು ಈ ರೀತಿ ಇದನ್ನು ಸಿಂಗಲ್ ಪೀಸಲ್ಲಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ನೋಡಿ ಒಳಗಡೆ ಹಾಕಿ ನಾವು ಇದು ಮೇಲ್ಗಡೆ ಸ್ಟಿಚ್ ಬಿಟ್ಟರೆ ಆಯಿತು. ನೋಡಿ, ಈ ಸೈಡಿಂದ ತಗೋತಾ ಇದ್ದೀನಿ ಸ್ನೇಹಿತರೆ ನಾನು. ನೋಡಿ, ಎರಡು ಕಡೆ ಕಾರ್ನರು ನೀಟಾಗಿ ಬರುತ್ತೆ ಸ್ನೇಹಿತರೆ. ಈ ಥರ ನಾವು ಲಾಸ್ಟ್ ಎಂಡಿಗೆ ಅಟ್ಯಾಚ್ ಮಾಡೋದ್ರಿಂದ.
ಸ್ನೇಹಿತರೆ ನೋಡಿ, ನಮಗೆ ಕಾಲರು ರೆಡಿ ಆಯಿತು ಸ್ನೇಹಿತರೆ. ನೋಡಿ ಯಾವ ರೀತಿ ಆಗಿದೆ ಅಂತೇಳಿ ನಿಮಗೆ ತೋರಿಸ್ತೀನಿ ಫೈನಲ್ ಫಿನಿಶಿಂಗು. ನೋಡಿ ಸ್ನೇಹಿತರೆ, ಇದು ಕ್ಯಾನ್ವಾಸ್, ಪೇಪರ್ ಕ್ಯಾನ್ವಾಸ್ ಅಂತ ಗೊತ್ತೇ ಆಗಲ್ಲ, ಎಷ್ಟು ನೀಟಾಗಿ ಬಂದಿದೆ ನೋಡಿ. ನಾನು ಯಾವುದೇ ಪ್ರೆಸ್ ಮಾಡ್ಕೊಂಡಿಲ್ಲ, ಹಾಗೆ ಡೈರೆಕ್ಟಾಗಿ ಅಟ್ಯಾಚ್ ಮಾಡಿ ತೋರಿಸ್ತೀನಿ ನಮಗೆ. ನೋಡಿ ಯಾವ ರೀತಿ ಕಾಲರು ಬಂದು ಬರುತ್ತೆ ಅಂತ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಅರ್ಥ ಆಗಲಿದ್ರೆ ದಯವಿಟ್ಟು ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಕಮೆಂಟ್ ಮಾಡಿ, ಲೈಕ್ ಮಾಡದೆ ಹೋಗಬೇಡಿ ದಯವಿಟ್ಟು. ನೋಡಿ ಕಾಲರು ಈ ರೀತಿ ನಮಗೆ ರೆಡಿ ರೆಡಿ ಆಯಿತು ನಮಗೆ. ನೋಡಿ ಸ್ನೇಹಿತರೆ, ಇದು ಐರನ್ ಮಾಡಿದರೆ ಇದೆಲ್ಲ ನೀಟಾಗಿ ಕೂರುತ್ತೆ. ನಾವು ಬಟನ್ ಗಿಟನ್ ಹಾಕಿದರೆ ನಮಗೆ ಕಾಲರ್ ಅನ್ನೋದು ನೀಟಾಗಿ ಬರುತ್ತೆ ಸ್ನೇಹಿತರೆ. ನೋಡಿ ಇದು ಯಾವ ರೀತಿ ಬಂದಿದೆ ಅಂತೇಳಿ.